ಹಲೋ ಫುಡೀಸ್, ಇವತ್ತೊಂದು ಹೆಲ್ದಿ ಡ್ರಿಂಕು ಇದು. ವಾತ, ಪಿತ್ತ, ಕಫ ಈ ಮೂರಕ್ಕೂ ಸಹ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಅಷ್ಟಲ್ಲದೆ ಇದು ವೆಯ್ಟ್ ಲಾಸ್ ಮಾಡಲಿಕ್ಕೂ ಯೂಸ್ ಆಗುತ್ತೆ. ನೋಡಿ, ಬಿಸಿ ಮಾಡ್ಕೊಂಬಿಟ್ಟು ನೀರನ್ನು ಒಂದು ಗ್ಲಾಸಸ್ ನೀರು ಬಿಸಿ ಮಾಡ್ಕೊಂಡಿದ್ದೀನಿ. ಇಷ್ಟು ಬಿಸಿ ಆದರೆ ಸಾಕು, ತುಂಬ ಕುದಿಬೇಕಂತ ಏನಿಲ್ಲ. ಇದಕ್ಕೊಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಇಲ್ಲೊಂದು ಪೌಡರ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ಜೀರಿಗೆ, ಸೋಂಪು, ಮೆಂತ್ಯ, ಅಗಸೆ ಬೀಜ, ಓಂಕಾಳು ಮತ್ತು ಕಪ್ಪು ಜೀರಿಗೆ ಎಲ್ಲ ಉಪಯೋಗಿಸ್ಕೊಂಡು ಮಾಡಿರೋದು. ನೀವು ಇದ್ರ ಜೊತೆಗೇ ಅರಿಶಿನ ಪುಡಿಯನ್ನು ಸಹ ಹಾಕ್ಕೊಂಡು ಮಾಡ್ಕೊಬೋದು. ಯಾರಿಗೆಲ್ಲ ಮಾಡೋಕ್ಕಾಗಲ್ಲ, ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ನೀವು ಆರ್ಡರ್ನ ಕೊಟ್ಟರೆ ಮಾಡಿಕೊಡ್ತೀವಿ, ಏನಿಲ್ಲ. ಹಾಗೆ ನೋಡಿ, ಇದನ್ನು ಬಿಸಿ ನೀರಿಗೆ ಹೀಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ನೈಟ್ ಮಲ್ಗೋಕ್ಕೆ ಮುಂಚೆ ಒಂದು ಗ್ಲಾಸ್, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಕುಡಿದ್ರೆ ನಿಮ್ಮ ಬಾಡಿಯಲ್ಲಿರ್ತಕ್ಕಂಥ ವಾತ, ಪಿತ್ತ, ಕಫ ಈ ದೋಷಗಳೆಲ್ಲ ನಿವಾರಣೆ ಆಗೋದ್ರ ಜೊತೆಗೆ weight management ಸಹ ಮಾಡುತ್ತೆ. ಇನ್ಸ್ಟೆಂಟಾಗಿ result ಬರುತ್ತೆ. ಕುಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಬಾಡಿಯಲ್ಲಿ ಚೇಂಜಸ್ಸು, ಹೊಟ್ಟೆಯಲ್ಲಿ ಆಗ್ತಕ್ಕಂಥ ಚೇಂಜಸ್ ನೀವು ಗಮನಿಸ್ಬೋದು. ನೋಡಿ, ಇಷ್ಟು ಒಳ್ಳೆ ಡ್ರಿಂಕ್ನ ಎವ್ರಿ ಡೇ ಕುಡಿತಾ ಬನ್ನಿ, ಹೆಲ್ತ್ನ ಚೆನ್ನಾಗಿಟ್ಕೊಳ್ಳಿ. Thank you.